ವಂಗಿಮಾಳ ಕೃಷಿ ಹೊಂಡದಲ್ಲಿ ಕಾಲು ಜಾರಿ ಬಿದ್ದು ಮೃತಪಟ್ಟ ಉಪನ್ಯಾಸಕ. ಚೇಳೂರಿನಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಾಗ ಕಾಲು ಜಾರಿ ಬಿದ್ದು ಕೃಷಿ ಹೊಂಡದಲ್ಲಿ ಉಪನ್ಯಾಸಕರೊಬ್ಬರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿರುವ ಘಟನೆ ಚೇಳೂರು ತಾಲೂಕಿನ ಏನಿಗದಲೆ ಗ್ರಾಮ ಪಂಚಾಯಿತಿಯ ವಂಗಿಮಾಳ ಗ್ರಾಮದಲ್ಲಿ ಶುಕ್ರವಾರ ಸಂಜೆ ನಡೆದಿದೆ. ಕೃಷಿ ಹೊಂಡದಲ್ಲಿ ಮುಳುಗಿ ಸಾವನ್ನಪ್ಪಿದವರನ್ನ ಚೇಳೂರು ತಾಲೂಕಿನ ವಂಗಿಮಾಳ ಗ್ರಾಮದ ರೈತನ ಮಗನಾದ ಶಂಕರ್ ರೆಡ್ಡಿರವರು ನಿನ್ನೆ ಸಂಜೆ 7 ಗಂಟೆಯಲ್ಲಿ ವ್ಯವಸಾಯ ಮಾಡಿ ತನ್ನ ಜಮೀನಿನಿಂದ ಬರುವ ಸಮಯದಲ್ಲಿ ತನ್ನ ಜಮೀನಿನ ಪಕ್ಕದಲ್ಲಿರುವಂತಹ ಮಂಜುನಾಥ್ ರೆಡ್ಡಿ ಎಂಬುವರ ಕೃಷಿ ಹೊಂಡದಲ್ಲಿ ಕೈಕಾಲು ತೊಳೆಯಲು ಹೋಗಿ ಪಾಚಿಯಲ್ಲಿ ಕಾಲು ಜಾರಿ ಬಿದ್ದು ನೀರಿನಲ್ಲೇ ಮೃತಪಟ್ಟಿದ್ದಾರೆ. ರಾತ್ರಿಯಾದರೂ ಮನೆಗೆ ಬರದೇ ಇದ್ದಾಗ ಹುಡುಗಲಾಗಿ ಕೃಷಿ ಹೊಂಡದ ಮುಂದೆ ಮೃತನ ಮೊಬೈಲ್, ಚಪ್ಪಲಿಗಳು, ಟವಲ್ ಪತ್ತೆಯಾಗಿ ಮೃತನ ದೇಹ ಮೂಲೆಯಲ್ಲಿತ್ತು. ನಾಳೆ ತಿಂಗಳ 5ರಂದು ಮದುವೆ ನಿಗದಿಯಾಗಿತ್ತು ಎನ್ನಲಾಗಿದೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಬಟ್ಲಹಳ್ಳಿ ಪೊಲೀಸರು ಆಗಮಿಸಿ ಮೃತದೇಹವನ್ನು ಶವ ಪರೀಕ್ಷೆಗಾಗಿ ಚಿಂತಾಮಣಿಗೆ ಕಳುಹಿಸಲಾಯಿತು. ಕಣ್ಣೀರು ಹಾಕಿದ ಮಕ್ಕಳು, ಶಿಕ್ಷಕರು. ಶಂಕರರೆಡ್ಡಿ ಬಾಗೇಪಲ್ಲಿ ನ್ಯಾಷನಲ್ ಕಾಲೇಜಿನಲ್ಲಿ ಹಲವಾರು ವರ್ಷಗಳಿಂದ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ರು. ಚೇಳೂರು ಮಾನಸ ಕಾಲೇಜಿನಲ್ಲಿ ಕೆಲಸ ಮಾಡಿದ ಈ ಉಪನ್ಯಾಸಕನ ನಿಧನದ ಸುದ್ದಿ ತಿಳಿದು ಕೆಲ ನಿಮಿಷಗಳ ಕಾಲ ಮೌನ ಆಚರಿಸಿ ಕಾಲೇಜಿಗೆ ರಜಾ ಘೋಷಣೆ ಮಾಡಿ ಅದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಹಳೆ ವಿದ್ಯಾರ್ಥಿಗಳು ಹಾಗೂ ಈಗ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಮಕ್ಕಳು, ಪೋಷಕರು, ಶಿಕ್ಷಕರುಗಳು ದ್ವಿಚಕ್ರ ವಾಹನ, ಟೆಂಪೋ, ಕಾರು, ಬಸ್ಸುಗಳಲ್ಲಿ ನೂರಾರು ಜನ ಮಕ್ಕಳು ವಗ್ಗಿಮಾಳ ಗ್ರಾಮದತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ಮಾನಸ ಕಾಲೇಜು ಕಾರ್ಯದರ್ಶಿ ಟಿಪಿ ಅಶೋಕ್, ಬಾಗೇಪಲ್ಲಿ ನ್ಯಾಷನಲ್ ಕಾಲೇಜು ಉಪನ್ಯಾಸಕ ರಾಜೇಶ್ ಕುಮಾರ್, ರಾಜಾರೆಡ್ಡಿ, ನಾರಾಯಣ್ ಶೆಟ್ಟಿ, ಬಾಗೇಪಲ್ಲಿ, ಚೇಳೂರು ಸೇರಿದಂತೆ ಶಿಕ್ಷಕರು, ಚೇಳೂರು ತಾಲೂಕಿನ ಸುತ್ತಮುತ್ತಲಿನ ನೂರಾರು ಜನರು ಅಂತಿಮ ದರ್ಶನವನ್ನ ಪಡೆದು ರಿಟೇಕ್ ಜನರು ಅಂತಿಮ ದರ್ಶನವನ್ನ ಪಡೆದರು. ಪಾರ್ಥಿವ ಶರೀರವನ್ನು ಅವರ ತೋಟದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಯಿತು. 24 CLR 1 ಚೇಳೂರು ತಾಲೂಕು ವಂಗಿಮಾಳ ಗ್ರಾಮದ ಕೃಷಿ ಹೊಂಡದಲ್ಲಿ ಸಾವನ್ನಪ್ಪಿದ ಮೃತದೇಹದ ಮುಂದೆ ಗೋಳಾಡುತ್ತಿರುವ ಪೋಷಕರು. Bureau reporter Lokesh PV, NKS TV 4, Chelur.